ಒಳ್ಳೆ ಕೆಲಸ ಮಾಡಿದ್ರೆ ಹೂ ಮಳೆ ಕೆಟ್ಟ ಕೆಲಸ ಮಾಡಿದ್ರೆ ಕಲ್ಲು ಮಳೆ ಇದು ತಪ್ಪಿದ್ದಲ್ಲ ರಾಜಕೀಯಕ್ಕೆ ಆಗ್ಲಿ ಸಮಾಜ ಸೇವೆಗೆ ಆಗ್ಲಿ ಯಾವ್ದಕ್ಕೆ ಆಗ್ಲಿ ಆಶೀರ್ವಾದ ಕಷ್ಟಮ್ ರೊಂದು ದಿನ ಜೊತಾ ಉಂಟು ನೀವ್ ಬಿಡ್ಬೇಕು ಅಟ್ಲೆ ದುಡ್ಸ್ತಾರ ಇವತ್ತು ಒಂದ್ ಕಡೆಯಿಂದ ಮೊದಲನೇದು ಈ ಊರು ಗ್ರಾಮಕ್ಕೆ ಭೇಟಿ ಕೊಟ್ಟಿದ್ದೀನಿ ನಂತರ ಪ್ರತಿ ವಾರಕ್ಕೊಮ್ಮೆ ಒಂದೊಂದು ಹಳ್ಳಿಗ್ ಭೇಟಿ ಕೊಡುವಂತ ಕೆಲಸ ಮಾಡ್ತೀನಿ ಹಂಗಾಗಿ ಇವತ್ತು ಬಂದ್ ನೋಡಿದ ತಕ್ಷಣ ಖುಷಿ ಆಗೋಯ್ತು ನನ್ಗೆ ఉన్నవాడు కొంచెం ఇస్తే వాడే ఉండడే కళ్ళు తెరిచి చూడు దేవుడా అందరు నీ పిల్లలే అంత జ్వరం వచ్చింది అది వేస్తే జ్వరం వస్తుంది దీనికి దేవుని ఆశీర్వాదము మీ కష్టం రెండు దీని జట్లా ఉంటుంది ೇವನ ಆಶೀರ್ವಾಡ ಆವು ವಚನಕೆ ಅನ್ಪಿಸ್ತಾರೆ ಬಿದ್ದಲಿ ಎಂದ್ರೆ ಇಡ ಇದು ಇದುರ ಮುಗ್ ಆವು ಸೇರಿ ಮುಗ್ರು ముగ్గురు ఆ నీ బిడ్డే కదా నీ బిడ్డలు ఎట్లా దుడుస్తారో ఆవు అట్లే దుడుస్తా ఇప్పుడు ఎందరు బిడ్డల ముగ్గురు ఆ ఊరు సేపు ముగ్గురు ముగ్గురు నీ బిడ్డ చూసుకుంటారో ఆవును అట్లా మీరు చూసుకుంటే నువ్వు యా ఎంపీ రాలేదు ఊరి మాయా చూసా ఎంఎల్ఏ రాలేదు గెలిచినారు ఎవరు రాలేదు కానీ ఎవరు ಮಚ್ ಯ ಯಾವ್ದ ನಾವ್ ಸೀಟು ಇಯಲ್ಲ ಉಂಡೆಲ್ಲ ಮಾತು ಮಾತ್ರ ಮಚ್ನೋದು ಅದೇ ಇವಡ ನಾವು ಇದೆ ತುಲ್ ಇನ್ ఆడి బిడ్డ పుడుతుంది అనుకో ఆడి ఆగిపోయి పుడుతుంది ఇంకా ఒకటి ఆడిదవుతుంది ఆవిడేం ఆవిడేం చేయాలా రెండు నువ్వు పెట్టుకోనల్ల ఒకటి ఇంకొకరు పక్కింటి పేదోనికాలేస్తా ఏం చేయాలి చెప్ప ఒకటి నువ్వు ఇంకొకటి పక్కింటి పేదోడు నీ అక్కడ ఇంకొకరు పేదవాడు ఉంటారు కదా వాళ్ళని సాకాల నువ్వు నువ్వు ఆవిడ ఇచ్చేవాడు కావాలా ఇవి నేను ಇಪ್ಪ ನೆಕ್ಸ್ಟ್ ಮುಂಚೆ ಅನ್ಯ ತರಾಲ್ ದೇವ್ ಕಾಪಾಡ್ತಾಡೋ ಯಾಪದ್ದು ನೆನ್ ಜೊತ್ಲಾ ಉಂಟಾ ನೀ ಜೊತ್ಲ ಎನ್ ಉಂಟಾ ಏಜೆನ್ಸಿ ಇದ್ರ ಸರ್ ಒಂದು ಕುಟುಂಬಕ್ಕೆ ಒಂದು ಕುಡಿ ಅಂತ ಏನು ಒಂದು ಮಗ ಇರ್ತಾನೆ ಆ ಮಗನಷ್ಟೇ ಶ್ರೇಷ್ಠವಾಗಿ ಆ ಮಗನಷ್ಟೇ ಪ್ರೀತಿಯಿಂದ ಈ ಬಡ ಕುಟುಂಬ ಗೋವನ್ನ ಸಾಕಾಣಿಕೆ ಮಾಡೋ ಅಂತ ಕೆಲಸ ಮಾಡ್ತಾ ಇದ್ದಾರೆ ನಿಜಕ್ಕೂ ಕೂಡ ನನಗೆ ಇಲ್ಲಿ ಬಂದು ಈ ಮನೇನ ಈ ಪರಿಸ್ಥಿತಿ ನೋಡೋವರ್ಗು ನನಗಂತೂ ಎರ್ಗೋ ಒಂದು ಬಡವರು ಅನ್ನೋವರ್ಗೆ ಹಸು ಕೊಟ್ಟಿದೀವಿ ಅನ್ನೋ ಅಂತ ನಿರೀಕ್ಷೆಯಲ್ಲೇ ನಾವಿದ್ವಿ ಇಲ್ಲಿ ಬಂದು ನೋಡಿದ್ಮೇಲೆ ನಾನು ನಿಜವಾಗ್ಲೂ ಅರ್ಥ ಆಗಿದ್ದೆನಂದ್ರೆ ನಿಜವಾಗದಂತಹ ಬಡವ್ರಿಗೆ ನಾವು ಹಸುವನ್ನು ಕೊಟ್ಟಿದ್ದೀವಿ ಅನ್ನೋ ಅಂತ ಮನದಟ್ಟು ನನ್ನ ಮನಸ್ಸಿಗೆ ಇದೆ ಆ ಭಗವಂತ ಇಂಥವ್ರಿಗೆಲ್ಲ ಇನ್ನೂ ಹೆಚ್ಚಿನ ರೀತಿ ಶಕ್ತಿ ಕೊಟ್ಟು ಎಲ್ಲರೂ ಬಡವರೇ ಆಗಿ ಪ್ರಪಂಚದಲ್ಲಿ ಹಿಂದುಳಿತಾ ಇದ್ದಾರೆ ಎಲ್ರೂ ಕೂಡ ನಾವು ಹಿಂದುಳಿದವ್ರ ತರಾನೇ ನೋಡ್ಕೊಂಡು ಬರ್ತಾ ಇದ್ದೀವಿ ಇದನ್ನೆಲ್ಲ ಆದಷ್ಟು ಬೇಗ ನಿರ್ಮೂಲನೆ ಆಗಬೇಕು ಇಂಥದ್ದೆಲ್ಲ ಈ ದರಿದ್ರ ಏನು ಬಡತನ ಅನ್ನೋದಿದೆ ಈ ದರಿದ್ರ ಬಡತನ ಆದಷ್ಟು ಬೇಗ ನಿರ್ಮೂಲನೆ ಆಗ್ಬೇಕಂತಾನೆ ನಾನು ಉದ್ದೇಶ ಇಟ್ಕೊಂಡು ಇವತ್ತು ಭಗವಂತನಲ್ಲಿ ಮುಖ್ಯವಾಗಿ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡ್ತೇನೆ ಏನಾಗ್ತದೆ ಅದೇ ಹಸು ನೋಡಿ ಏನಾಯ್ತು ನನಗೀಗ ನನ್ನನ್ನು ನಾನು ಇವತ್ತಿನ ದೀವ್ರ ನಾನು ಅದೇನೇ ಹೇಳ್ತಾರಲ್ಲ ಹಂಗೆ ಮನಸ್ಸಿಂದ ದುಃಖ ಅಂದರೆ ಪ್ರೀತಿಯ ದುಃಖ ಹೊರ ಹುಮ್ಮತಾ ಇದೆ ನಾವು ಯಾವತ್ತು ಏನು ನಾವು ನೂರ ಮೂರು ಹಸುಗಳನ್ನು ನಾವು ವಿತರಣೆ ಮಾಡಿದ್ವಿ ಕಾರ್ಯಕ್ರಮ ಮಾಡಿ ಯಾರು ಮುಖನೂ ಸಹಿತ ನಾನು ಅವತ್ತು ನೋಡಿರಲಿಲ್ಲ ಯಾವ ಊರಿಗೂ ನಾನು ಭೇಟಿ ಕೊಟ್ಟಿರಲಿಲ್ಲ ಮೊದಲನೇದಾಗಿ ಈ ಮುಷ್ಟೂರು ಗ್ರಾಮಕ್ಕೆ ಭೇಟಿ ಕೊಟ್ಟು ನಾನು ನಮ್ಮ ಏನು ನಮ್ಮ ಲೀಡರ್ಸ್ ಇದ್ದಾರೆ ಅವ್ರ ಮುಖಾಂತರ ನಾನು ಸೆಲೆಕ್ಟ್ ಮಾಡಿಸಿದ್ದೆ ಹಾಗಾಗಿ ಅವ್ರನ್ನ ಮುಖಾಂತರ ನಾನು ಇವತ್ತು ಒಂದು ಕಡೆಯಿಂದ ಮೊದಲನೇದು ಈ ಊರು ಗ್ರಾಮಕ್ಕೆ ಭೇಟಿ ಕೊಟ್ಟಿದ್ದೀನಿ ನಂತರ ಪ್ರತಿ ವಾರಕ್ಕೊಮ್ಮೆ ಒಂದೊಂದು ಹಳ್ಳಿಗೆ ಭೇಟಿ ಕೊಡೋ ಕೆಲಸ ಮಾಡ್ತೀನಿ ಹಾಗಾಗಿ ಇವತ್ತು ಬಂದು ನೋಡಿದ ತಕ್ಷಣ ಖುಷಿ ಆಗೋಯ್ತು ನನಗೆ ಎದೆ ಅದೇನೋ ತುಂಬಿ ಆಚೆ ಬರ್ತದಂತಲ್ಲ ಅಂತಾರಲ್ವ ದುಃಖ ಆಗಲಿ ಪ್ರೀತಿ ಆಗಲಿ ಆ ರೀತಿ ಇವತ್ತು ನನಗೆ ಪ್ರೀತಿ ಎದೆ ತುಂಬಿ ಆಚೆ ಬರ್ತಾಯಿದೆ ಏನ್ ಹೇಳ್ತೀರಿ ಅವ್ರಿಗೆ ಹಸುವನ್ನು ಮನೆ ಮಾಲೀಕರಿಗೆ ಹೇಳ್ತೀರಿ ಅವ್ರಿಗೆ ಮನೆ ಮಾಲೀಕರಿಗೆ ಏನ್ ಹೇಳ್ತೀನಿ ಸರ್ ಈಗ ನಾವು ಕೊಟ್ಟಿರೋದು ಎಲ್ಲಾನು ಜರ್ಸಿ ಹೆಚ್ಚ ಜರ್ಸಿ ಪಡ್ಡೆ ಗ್ಲಾಸ್ ಕೊಟ್ಟಿರೋ ಉತ್ತಮವಾದಂತ ತಳಿಗಳನ್ನೇ ಕೊಟ್ಟಿದೀವಿ ಉತ್ತಮವಾದ ಫಸ್ಲನ್ನು ಅದು ಕೊಡ್ತದೆ ಒಳ್ಳೆ ಮನಸ್ಸಿಂದ ನಾವು ಕೊಟ್ಟಿದ್ದೀವಿ ಒಳ್ಳೆ ಮನಸ್ಸಿಂದ ಅವರು ನೋಡ್ಕೊತಾರೆ ಇದನ್ನು ಅವ್ರು ಚೆನ್ನಾಗಿ ಸಾಕಾಣಿಕೆ ಮಾಡಿ ಅದರಿಂದ ಏನು ಫಲ ಬರ್ತದೆ ಆ ಫಲನ ಅವರು ತಿಂದು ಮತ್ತೊಬ್ರಿಗೆ ಅಂತ ಕೆಲಸ ಆಗಲಿ ಅಂತ ನಾನು ಇಲ್ಲಿಂದ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ ಇವಾಗ ನಾನು ಒಳ್ಳೆ ಕೆಲಸ ಮಾಡಿದ್ರೆ ಹೂ ಮಳೆ ಕೆಟ್ಟ ಕೆಲಸ ಮಾಡಿದ್ರೆ ಕಲ್ಲು ಮಳೆ ಇದು ತಪ್ಪಿದ್ದಲ್ಲ ರಾಜಕೀಯಕ್ಕೆ ಆಗಲಿ ಸಮಾಜ ಸೇವೆಗೆ ಆಗಲಿ ಯಾವುದಕ್ಕೆ ಆಗಲಿ ನಾವು ಯಾವಾಗಲೂ ಒಂದು ಒಳ್ಳೆಯ ಕೆಲಸ ಮಾಡಬೇಕು ಇನ್ನೊಂದು ಮುಖ್ಯವಾಗಿ ಏನು ಬೇಕು ಹೇಳ್ಬೇಕಂದ್ರೆ ಈ ನಮ್ಮ ಇಲ್ಲ ಯಾರ್ಯಾರು ನಾನು ಸಿನಿಮಾ ಸ್ವಲ್ಪ ನೋಡ್ತೀನಿ ಅದರಲ್ಲೂ ತೆಲುಗು ಸಿನಿಮಾ ಸ್ವಲ್ಪ ಜಾಸ್ತಿ ನೋಡ್ತೀನಿ ಯಾಕಂದರೆ ಬಾರ್ಡ್ರಲ್ಲಿರೋದ್ರಿಂದ ಈ ನಮ್ಮ ಬಿಚ್ಚಗಾಡು ಸಿನಿಮಾದಲ್ಲಿ ಒಂದು ಸ್ಟೋರಿ ಬರ್ತದೆ ಅವ್ರ ತಾಯಿಯಿಂದ ಅವನು ದೀಕ್ಷೆ ತಗೊಂಡು ಸುಮಾರು ಸಾವಿರಾರು ಕೋಟಿ ಶ್ರೀಮಂತನಾಗಿರ್ತಾನೆ ಆದರೂ ಅವನು ಬಡವಂತ ರೀತಿ ಅವ್ರ ತಾಯಿ ಆರೋಗ್ಯಕ್ಕೋಸ್ಕರ ನಟಿಸ್ಬೇಕಾಗ್ತದೆ ಆ ನಟಿಸೋ ಟೈಮಲ್ಲಿ ಒಂದು ಹಾಡು ಬರ್ತದೆ ಉನ್ನ ವಾಡು ಕೊಂಚ ವಾಡೆ ಉಂಡಡೆ ಕಲ್ಲು ಚರಿಚಿ ಚೂಡು ದೇವುಡ ಅಂದರು ನೀಪ್ ಇಲ್ಲೇ ಅಂತ ಆ ಹಾಡು ನನಗೆ ಇವತ್ತು ನಿಜವಾಗ್ಲೂ ನನಗೆ ಅರ್ಥ ಆಗಿದೆ ಅಂತ ಅನಿಸ್ತಾ ಇದೆ ಅದು ನನ್ನ ನನ್ನ ಜೀವನದಲ್ಲಿ ನಾನು ಅಳವಡಿಸ್ಕೊಂಡಿದ್ದೀನಿ ಬೇರೆ ಯಾರು ಅಳವಡಿಸಿಕೊಂಡ ಗೊತ್ತಿಲ್ಲ ನನಗೇನು ಏನು ಭಗವಂತ ಕೊಡ್ತಾನೆ ನೂರು ರೂಪಾಯಿ ಕೊಟ್ರೆ ಹತ್ತು ರೂಪಾಯಿ ನಾನು ಕುಟುಂಬಕ್ಕೆ ಇಟ್ಕೊಂತೀನಿ ತೊಂಬತ್ತು ರೂಪಾಯಿ ನಾನು ಸಮಾಜಕ್ಕಾಗಿ ಸರ್ವಸ್ವವನ್ನು ಕೂಡ ಖರ್ಚು ಮಾಡ್ತೀನಿ ಅಂತ ಎಸ್ ಸಾಕೋಟೆ ಆರ್ ವಾಟರ್ ಪ್ಯೂರಿಫೈರ್ಸ್ ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈರ್ ಲಭ್ಯ ಇದೆ ಐದೂವರೆ ಸಾವಿರ ಇಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ ಆರ್ಒ ಯು ವಿಡಿಎಸ್ ಖಾಲಿ ಐದೂವರೆ ಸಾವಿರಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ ಬನ್ನಿ ನಮ್ಮ ಲೊಕೇಶನ್ ಬಂದು ಎಸ್ ಆಕೋಟೆ ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ ಅಂಬೂರ್ ದಂಬಿರಿಯಾನಿ ಬಿರಿಯಾನಿ ಪಕ್ಕದ ರೋಡ್ ಅಲ್ಲಿ ಎರಡನೇ ಅಂಗಡಿ ಬರುತ್ತೆ